ನಮಸ್ಕಾರ ಇವತ್ತು ನಮ್ಮ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಯ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಕಾಮಗಾರಿಗಳಿಗೆ ಪೂಜೆಯನ್ನು ಮಾಡಿ ಇವತ್ತು ನಮ್ಮ ಸರ್ಕಾರಿ ಶಾಲೆಯ ಮುಂಭಾಗದಲ್ಲಿ ಇವತ್ತೇನು ನಮಗೆ ಅತಿ ಜ್ವರಾಗುವಂಥ ಕೆಲಸಗಳು ಸ್ಕೂಲ್ನ ಕಾಂಪೌಂಡ್ ಆಗಿರ್ಬೋದು ಮತ್ತು ಇಲ್ಲಿ ಒಂದು ಮಕ್ಕಳಿಗೆ ಒಂದು ಸುಸರ್ಜಿತವಾಗಿ ಒಂದು ಆವರಣ ಅಂದರೆ ಸ್ಟೇಜ್ ಹಾಕಿ ಒಂದು ಮಾಡಿರಬಹುದು ಮತ್ತೆ ಅನೇಕ ನಮ್ಮ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನು ಬಹಳ ನಾವೆಲ್ಲ ನಾನು ಮತ್ತೆ ನಮ್ಮ ರಾಣಿ ನಾಗರಾಜು ಮತ್ತು ನಮ್ಮ ಮಂಜು ಅವರು ಸೇರಿ ಇವತ್ತು ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಇದು ಇನ್ನೇನು ಮುಗಿಯುವಂತ ಸ್ಟೇಜ್ ಇದೆ ಇನ್ನು ನಾಲ್ಕು ತಿಂಗಳಿದೆ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಇಪ್ಪತ್ತಾರರ ಎರಡು ವರ್ಷದ್ದು ಕಾಮಗಾರಿಗಳ್ನು ಒಟ್ಟಿಗೆ ಮಾಡೋದಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದೀವಿ ಇವತ್ತು ಸುಮಾರು ಒಂದು ತಲಾ ಒಂದು ಮೆಂಬರ್ಗೆ ಮೂವತ್ತು ಲಕ್ಷ ರೂಪಾಯಿ ಒಟ್ಟು ನಮ್ಮ ಮೂರ್ ಜನ ಸೇರಿ ತೊಂಬತ್ತು ಲಕ್ಷ ರೂಪಾಯಿ ವರ್ಕ್ ಕಾಮಗಾರಿಯನ್ನ ಇವತ್ತು ಪೂಜೆ ಮಾಡಿದೀವಿ ನಿಜವಾಗ್ಲೂ ನಮಗೆ ಇದು ಇನ್ ಲಾಸ್ಟ್ ಇದು ನಮ್ಮ ಆ ನಮ್ದು ಟರ್ಮ್ ಮುಗಿತದೆ ಬರ್ತದೆ ಪಂಚಾಯಿತಿ ಪಂಚಾಯತಿ ಅನುದಾನ ಈಗ ವರ್ಗ ಒಂದು ಮತ್ತೆ ಫಿಫ್ಟೀನ್ ಫೈನಾನ್ಸ್ ರ ಒಂದು ಅಹ್ ಕಾಮಗಾರಿಯನ್ನ ಮಾಡ್ತಾ ಇದೀವಿ ನಮ್ಗೆಲ್ಲ ಒಂದ್ ಕಡೆ ಬಹಳ ಸಂತೋಷ ಆಗ್ತದೆ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ನಾವು ಯಾವ್ದೂ ಕಮ್ಮಿ ಮಾಡಿಸಿಲ್ಲ ಎಲ್ಲವನ್ನೂ ವರ್ಷ ವರ್ಷನೂ ನಾವು ಕಾಮಗಾರಿಯನ್ನ ಮಾಡ್ತಾ ಇದೀವಿ ಈ ಸಾರಿ ನಾವು ನೋಡಿ ತುಂಬಾ ಕಾಮಗಾರಿಯನ್ನ ಮಾಡ್ಕೊಂಡ್ ಬಂದಿದೀವಿ ಈ ಸಿಂಗೇನಗರ ಗ್ರಾಮದ ಸರ್ಕಾರಿ ಶಾಲೆ ಕಾಂಪೌಂಡ್ ಆಗಿರ್ಬೋದು ಮತ್ತೆ ಸಿಂಗೇನಗರ ಸರ್ಕಾರಿ ಶಾಲೆ ಆವರಣ ಸ್ಟೇಜ್ ನಿರ್ಮಾಣ ಕಾಮಗಾರಿ ಆಗಿರ್ಬೋದು ಮತ್ತೆ ಸಿಂಗೇನಗರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಇರ್ಬೋದು ಮತ್ತೆ ಸಿಂಗೇನಗರ ಗ್ರಾಮದ ಸ್ಮಶಾನ ಮುಖ್ಯ ರಸ್ತೆಯಿಂದ ಮುನಿಯಾಲಪ್ಪ ಜಮೀನವರೆಗೂ ಸಿ ಸಿ ರಸ್ತೆ ಕಾಮಗಾರಿ ಆಗಿರ್ಬೋದು ಮತ್ತೆ ಸಿಂಗೇನಗರ ಗ್ರಾಮದ ಮರಿಯಪ್ಪ ಮನೆಯಿಂದ ಮುನಿಯಾಲಪ್ಪ ಮನೆಯವರೆಗೂ ಮೆಟ್ಲಿಂಗ್ ಕಾಮಗಾರಿ ಆಗಿರ್ಬೋದು ಸಿಂಗೇನಗರ ಗ್ರಾಮದ ಶಶಿಕಲಾ ಮನೆಯಿಂದ ನಾಗರಾಜ್ ರೆಡ್ಡಿ ಅವರ ಜಮೀನವರಿಗೆ ಸಿ ರಸ್ತೆ ಆಗಿರ್ಬೋದು ಮತ್ತೆ ಸಿಂಗೇನಗರ ಕೆರೆಗೆ ಹಾದು ಹೋಗುವ ಏನು ನಮ್ಮ ಮುಖ್ಯ ದೇವಸ್ಥಾನ ಪ್ಲೇಕಮ್ಮ ದೇವಸ್ಥಾನ ನಮ್ಮ ಗ್ರಾಮ ದೇವತೆ ಆಗಿರ್ತಕ್ಕಂಥ ಪ್ಲೇಕಮ್ಮ ದೇವಸ್ಥಾನದಲ್ಲಿ ಐಮಾಸ್ ಲೈಟ್ ಅಳವಡಿಕೆ ಆಗಿರ್ಬೋದು ಮತ್ತೆ ಅಲ್ಲಿ ಈ ಏಜಾದವ್ರಿಗೆ ಕುತ್ಕೊಳ್ಳೋದಕ್ಕೆ ಒಂದು ಹತ್ತು ಹದಿನೈದು ಚೇರ್ಗಳು ಹಾಕೋ ದೊಡ್ಡ ದೊಡ್ಡ ಚೇರ್ಗಳು ಹಾಕೋ ಮತ್ತೆ ಸಿಂಗೇನಗರ ಗ್ರಾಮದ ವೆಂಕಟೇಶಪ್ಪ ಮನೆಯಿಂದ ರಾಮಚಂದ್ರಪ್ಪ ಮನೆಯವರಿಗೆ ಸಿ ರಸ್ತೆ ಆಗಿರ್ಬೋದು ಮತ್ತೆ ಸಿಂಗೇನಗರ ಕೆರೆ ಹತ್ತಿರ ಸಾರ್ವಜನಿಕರ ಉಪಯೋಗಕ್ಕಾಗಿ ಒಂದು ನೀರು ಟ್ಯಾಂಕು ಹಸುಗಳಿಗೆ ಮತ್ತೆ ಅಲ್ಲಿ ಒಂದು ನೀರ್ ನೀರು ಟ್ಯಾಂಕನ್ನು ಅಳವಡಿಕೆ ಮಾಡೋದಿರ್ಬೋದು ಮತ್ತು ಸಿಂಗನಗರ ಗ್ರಾಮದ ಮುಖ್ಯ ರಸ್ತೆಯಿಂದ ಚಿನ್ನಪ್ಪನವರ ಮನೆಯಿಂದ ರಾಮಲಕ್ಷ್ಮಣ ಮನೆಯವರಿಗೆ ರಸ್ತೆ ಸಿ ಸಿ ರಸ್ತೆ ಆಗಿರ್ಬೋದು ಮತ್ತು ನಮ್ಮ ಮುನಿಯಪ್ಪ ಮನೆಯಿಂದ ಐಮಾಸ್ ಲೈಟ್ ಯಾಕಂದರೆ ಈಗಾಗಲೇ ನಮ್ಮ ನಮ್ಮ ಜನಪ್ರಿಯ ಶಾಸಕರು ನಮ್ಮ ಗ್ರಾಮಕ್ಕೆ ವಿಶೇಷವಾಗಿ ಎರಡು ಐಮಾಸ್ ಲೈಟನ್ನು ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಇನ್ನೂ ಅಡಿಷನಲ್ ಆಗಿ ನಾವು ಮೂರು ಐಮಾಸ್ ಲೈಟನ್ನು ಹಾಕ್ಸ್ತಾ ಇದ್ದೀವಿ ಮತ್ತೆ ನಮ್ಮ ಓವರ್ ಟ್ಯಾಂಕ್ ಹತ್ರನು ಅಲ್ಲಿ ಸ್ವಲ್ಪ ಒಂದು ಬ್ರಿಡ್ಜ್ ಬ್ರಿಡ್ಜ್ ತರ ಮಾಡಿ ಸ್ಲಾಬ್ ಗಳು ಹಾಕೋದಾಗಿರ್ಬೋದು ಮತ್ತೆ ಎಲ್ಲ ಮತ್ತೆ ಶುದ್ಧ ಘಟಕ ನೀರಿನ ಮುಂಭಾಗದಲ್ಲಿ ಅಲ್ಲಿ ಒಂದು ಐಮಾಸ್ ಲೈಟ್ ಆಗಿರ್ಬೋದು ಮತ್ತೆ ಆ ನಮ್ಮ ಸಿಂಗಾನಗರ ಗ್ರಾಮದ ವಿಜಯ್ ವಿಜಯ್ ಕುಮಾರ್ ಮನೆಯಿಂದ ರಾಮಚಂದ್ರನ್ ಮನೆಯವ್ರಿಗೂ ರಸ್ತೆ ಕಾಮಗಾರಿ ಆಗಿರ್ಬೋದು ಸಿಂಗೇನಗರ ಗ್ರಾಮದ ವಸಂತಮ್ಮ ಮನೆಯಿಂದ ನಮ್ಮ ಚಿಕ್ಕಲ್ಲಪ್ಪ ನಮ್ಮ ಕಾಲೋನಿ ಕಡೆ ಅನೇಕ ಮನೆಗಳ ಮುಂದೆ ಸಿ ಸಿ ರಸ್ತೆಗಳು ಹಾಕ್ ಆಗ್ತಾ ಇರೋದು ಮತ್ತೆ ಮುನಿಯಲ್ಲಪ್ಪ ಮನೆಯಿಂದ ವೆಂಕಟಣ್ಣಪ್ಪ ಮನೆಯವರಿಗೆ ಸಿ ಸಿ ರಸ್ತೆ ಕಾಮಗಾರಿ ಮತ್ತು ನಮ್ಮ ಸಿಂಗೇನಗರರ ಗ್ರಾಮದ ಮುಖ್ಯ ರಸ್ತೆಯಿಂದ ಮಾಯ ಮಾಯಿಸಂದ್ರಮ್ಮ ಮನೆಯವ್ರಿಗೂ ಸಿ ಸಿ ರಸ್ತೆ ಆಗಿರ್ಬೋದು ಮತ್ತೆ ನಮ್ಮ ಸಿಂಗೇನಗರ ಗ್ರಾಮದ ಆಂಜನೇಯ ಬಡಾವಣೆ ಅವರು ಅಶೋಕ್ ಮನೆಯಿಂದ ಹಂಸ ಮನೆಯವ್ರಿಗೂ ಸಿ ಸಿ ಚರಂಡಿ ಕಾಮಗಾರಿ ಆಗಿರ್ಬೋದು ಮತ್ತೆ ಸಿಂಗೇನಗರ ಗ್ರಾಮದ ಮಂತ್ ಆಂಜನೇಯ ಬಡಾವಣೆ ಮುಖ್ಯ ರಸ್ತೆ ಚರಂಡಿ ಸ್ಲಾಬ್ಗಳ ಹಾಕಿರ್ಬೋದು ಮತ್ತು ಸಿಂಗೇನಗರರ ಆಂಜನೇಯ ಬಡಾವಣೆ ಚಿಟ್ಟಿ ಅವರ ಮನೆಯಿಂದ ಚಂದ್ರಪ್ಪನ ಮನೆಯವರಿಗೆ ಸಿ ರಸ್ತೆ ಆಗಿರ್ಬೋದು ಮತ್ತೆ ಸಿಂಗೇನಗರದ ಅಲ್ಲಿ ಹತ್ತು ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ನಾವು ಈ ಸಾರಿ ಮಾಡಿಸ್ತಾ ಇದೀವಿ ಇದು ಬಹಳ ನಮ್ಗೆ ಎಲ್ಲ ಒಂದ್ ಕಡೆ ಯಾಕಂದ್ರೆ ಹೇಳಿದ್ರೆ ಜನ ನಮ್ಮನ್ನ ಆರಿಸಿ ಓಟ್ ಹಾಕಿ ಗೆಲ್ಸಿರೋದ್ರಿಂದ ನಾವು ಪ್ರಾಮಾಣಿಕವಾಗಿ ನಾವು ಐದು ವರ್ಷನು ಬಹಳ ಊರಿಗೆ ಏನೇನ್ ಬೇಕು ಅನ್ನೋದನ್ನ ಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಿದೀವಿ ನಮ್ಗೆ ಸಂತೋಷ ಆಗ್ತದೆ ಇಂತಹ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಂತ ನಮ್ಮ ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೆ ನಾನು ಮತ್ತೆ ನಮ್ಮ ರಾಣಮ್ಮ ಮತ್ತೆ ಮಂಜು ನಾವು ಅವರಿಗೆ ಉತ್ಪೂರ್ವಕ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ನಮಗೆ ಜಾಸ್ತಿ ಮುಖ್ಯವಾಗಿ ನಮ್ಮ ಮೇಡಮ್ ಲತಾ ಮೇಡಮ್ ಯಾವಾಗಲೂ ಹೇಳೋರು ಸರ್ ಅರ್ಜೆಂಟು ಕಾಂಪೌಂಡ್ ಆಗಬೇಕು ಮತ್ತೆ ಇಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಬೇಕು ಮತ್ತೆ ಇಲ್ಲಿ ಆಟದ ಮೈದಾನ ಒಂದು ಸ್ವಲ್ಪ ಬೇಕಂತ ಹೇಳಿದರು ಅದು ಸಹ ಈಗ ಇಲ್ಲೇ ಸ್ಕೂಲ್ ಹತ್ರನೇ ಪೂಜೆ ಮಾಡೋದಕ್ಕೆ ನಾವು ಇಲ್ಲಿಂದನೇ ಸ್ಟಾರ್ಟ್ ಆಗ್ಲಿ ಅನ್ಬಿಟ್ಟು ಮಾಡ್ತಾ ಇದೀವಿ ನಿಜವಾಗ್ಲು ಒಟ್ಟಾರೆ ನಾವು ಈ ಐದು ವರ್ಷದಲ್ಲಿ ಸುಮಾರು ಒಂದು ಮೂರು ಮೂರುವರೆ ಕೋಟಿ ರೂಪಾಯಿ ಕೆಲಸಗಳನ್ನ ಕಾಮಗಾರಿಯನ್ನ ನಾವು ಮಾಡಿದೀವಿ ನಮ್ಗೆಲ್ಲ ಒಂದ್ ಕಡೆ ನಮ್ಮ ಆತ್ಮ ಒಂದು ಒಳ್ಳೆ ನಮ್ಮನ್ನ ಆರಿಸಿ ಕಲಿಸಿದಕು ನಮ್ಗೊಂದು ಸಾರ್ಥಕವಾದ ಕೆಲಸವನ್ನ ನಾವು ಗ್ರಾಮಕ್ಕೆ ಮಾಡಿದೀವಿ ಅಂತ ನಾನು ಭಾವಿಸ್ತೀನಿ ಇನ್ನು ಒಂದೇ ಒಂದು ಕೆಲಸ ಪೆಂಡಿಂಗ್ ಇರ್ತದೆ ಅದು ನಮ್ಮ ಸಿಂಗಾನಗರದಿಂದ ಫ್ರೂಟ್ಸ್ ಮಾರ್ಕೆಟ್ವರೆಗೂ ರಸ್ತೆ ಆಗ್ಬೇಕು ಅದು ಅತಿ ಜರೂರಾಗಿ ಇನ್ನೊಂದು ಒಂದೆರಡು ಎರಡು ವಾರದಲ್ಲಿ ನಮ್ಮ ಶಾಸಕರು ಬಂದು ಪೂಜೆ ಮಾಡಿ ಅದು ಅದು ಕೂಡ ಆಗುತ್ತೆ ಹೇಳಿ ಎಲ್ಲ ಸಾಕಾರ ಮಾಡಿದಂತ ನನ್ನೆಲ್ಲ ಮತದಾರ ಪ್ರಭುಗಳಿಗೆ ಮತ್ತು ಊರಿನ ಎಲ್ಲ ನನ್ನ ತಂದೆ ತಾಯಿಯಂದ್ರಿಗೆ ಅಕ್ಕ ತಮ್ಮಂದರಿಗೆ ಎಲ್ಲ ಈ ಗೌರವಾನ್ವಿತ ಹಿರಿಯರಿಗೆ ನಾನು ಅವರಿಗೆ ನಾನು ಕೋಟಿ ಕೋಟಿ ನಮನಗಳನ್ನ ಹೇಳ್ಲಿಕ್ಕೆ ಬಯಸ್ತೀನಿ ನಿಮ್ಮ ಒಂದು ನೀವೇನು ಒಂದು ಕೊಟ್ಟಂತ ಒಂದು ಮತ ಭಿಕ್ಷೆ ಏನಿದೆ ಅದನ್ನ ಪರಿಪೂರ್ಣವಾಗಿ ನಮ್ಮ ಕೈಯಲ್ಲಾದಷ್ಟು ನಾವು ಕೆಲಸಗಳನ್ನ ಮಾಡಿದ್ವಿ ಇದಕ್ಕೆ ಸಹಕಾರ ಕೊಟ್ಟಂತ ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರು ಮಾಧ್ಯಮ ಮಿತ್ರರು ಶಾಸಕರು ನಮ್ಮ ಗ್ರಾಮದ ಮೇಲೆ ಬಹಳ ವಿಶೇಷವಾದ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ ನಾನು ಏನೇ ಹೇಳಿದ್ರು ಅವ್ರು ಇಲ್ಲ ಅಂತ ಹೇಳಿಲ್ಲ ಈಗಾಗಲೇ ಎರಡು ಐಮಾಸ್ ಲೈಟ್ ಅನ್ನ ಕೊಟ್ಟಿದ್ದಾರೆ ದೊಡ್ಡದು ಅದಾದ್ಮೇಲೆ ಮತ್ತೆ ನಮ್ಮ ನೀರು ಏನು ಶುದ್ಧ ಘಟಕ ನೀರು ಕುರಿಯೋ ಘಟಕಕ್ಕೂ ಇನ್ನೊಂದು ಅಡಿಷನಲ್ ಆಗಿ ನಮ್ಮೂರ್ ಕೊಟ್ಟಿದ್ದಾರೆ ಒಟ್ಟಾರೆ ನಮ್ಮ ಶಾಸಕರು ನಮ್ಮ ಜೊತೆನಲ್ಲಿ ಯಾವತ್ತೂ ನಮಗೆ ಈ ಗ್ರಾಮಗಳ ಹಿತದೃಷ್ಟಿಯಿಂದ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಅವರು ಸದಾ ಯಾವಾಗಲೂ ಮುಂಚೂಣಿಯಲ್ಲಿ ಇರ್ತಾರೆ ಒಂದೇ ಒಂದು ಬ್ಯಾಲೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಗೆ ಅತಿ ಮುಖ್ಯವಾದದ್ದು ರಸ್ತೆ ಆ ರಸ್ತೆ ಇನ್ನೇನು ಕಳೆ ಇನ್ನೇನು ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಹಬ್ಬ ಮುಗಿದ ಮೇಲೆ ಅದನ್ನು ಪೂಜೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಒಟ್ಟಾರೆ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ನಮ್ಮ ಸಿಂಹನಗರ ಗ್ರಾಮದಲ್ಲಿ ಅನೇಕ ಕೆಲಸಗಳನ್ನ ನಾವು ಮಾಡಿದ್ದೀವಿ ಇನ್ನ ಇನ್ನನು ಮಾಡ್ತೀವಿ ಮುಂದೇನು ಇರ್ತೀವಿ ಯಾಕಂತ ಹೇಳಿದ್ರೆ ಗೆದ್ರೇನೆ ಮಾಡ್ಬೇಕು ಅನ್ನೋದೇನಿಲ್ಲ ನಾವು ಗೆಲ್ದಿರೋವಾಗ ಕೂಡ ಕೆಲಸ ಮಾಡಿದೀವಿ ಎಲ್ಲ ದೊಡ್ಡವರ ಆಶೀರ್ವಾದ ಸಹಕಾರ ನಮ್ಗೆ ಇರ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ವಿಶೇಷವಾಗಿ ನಮ್ಮ ಸಿಂಗ ಸಿಂಗನಗರ ಗ್ರಾಮದ ಯೂತ್ಸ್ ನಮ್ಮ ಯುವಕರು ಏನಿದ್ದಾರೆ ಅವರೆಲ್ಲ ಸಹಕಾರ ನನ್ಗೆ ಕೊಟ್ಟಿದ್ದಾರೆ ಆ ಒಂದು ಪರಿಪೂರ್ಣವಾಗಿ ನಾನು ಮಾಡಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ನಮಸ್ಕಾರ ಇವತ್ತು ಸ್ಕೂಲ್ ಪೂ ಕಾಂಪೌಂಡ್ ಪೂಜೆ ಸ್ಟಾರ್ಟ್ ಮಾಡಿದಿರಿ ನಾವು ನಮ್ಮ ಗೌರಿಶಣ್ಣವರು ಮಂಜಣ್ಣವರು ಎಲ್ಲರೂ ಸೇರಿ ಮೂರು ಜನನು ಒಬ್ಬೊಬ್ರು ಮೂವತ್ ಮೂವತ್ತು ಲಕ್ಷ ತೊಂಬತ್ತು ಲಕ್ಷ ಅನುದಾನ ತಂದು ನಾವು ಚೆನ್ನಾಗಿ ಕೆಲಸ ನಡೀಲಿ ಅಂದ್ಬಿಟ್ಟು ಸಿ ಸಿ ಕ್ಯಾಮ್ರಾ ಆಗಲಿ ಕಾಂಪೌಂಡ್ ಆಗಲಿ ಆಮೇಲೆ ಇನ್ನೂ ರೋಡ್ಗಳು ರಸ್ತೆಗಳು ಎಲ್ಲದಕ್ಕೂ ಸೇರಿ ಮಾಡೋಕೆ ತಗೊಂಡ್ಬಂದಿದ್ದೀರಿ ಬಂದಿದೀರಿ ಎಲ್ರಿಗೂ ನಮ್ಮೂರು ಅವ್ರಿಗೆ ನಮ್ಮನ್ನ ಸಹಕರಿಸಿ ಕರೆಸಿ ಇದ್ ಮಾಡಿರೋದಕ್ಕೆ ಆಮೇಲೆ ನಮ್ಮ ಅಣ್ಣ ಅವ್ರಿಗೆ ಮಂಜಣ್ಣವ್ರಿಗೆ ನಮ್ಮ ಶಾಸಕ ಶಿವಣ್ಣ ಅವ್ರಿಗೆ ನಮಸ್ಕಾರ ಇವತ್ತು ಗ್ರಾಮ ಪಂಚಾಯತ್ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಕಾಮಗಾರಿಗಳಿಗೆ ಪೂಜೆಯನ್ನ ಮಾಡಿ ಆ ಇವತ್ತು ನಮ್ಮ ಸರ್ಕಾರಿ ಶಾಲೆಯ ಮುಂಭಾಗದಲ್ಲಿ ಇವತ್ತೇನು ನಮಗೆ ಅತಿ ಜ್ವರ ಆಗುವಂತ ಕೆಲಸಗಳು ಸ್ಕೂಲ್ ನ ಕಾಂಪೌಂಡ್ ಆಗಿರ್ಬೋದು ಮತ್ತೆ ಇಲ್ಲಿ ಒಂದು ಮಕ್ಕಳಿಗೆ ಒಂದು ಸುಸರ್ಜಿತವಾಗಿ ಒಂದು ಆವರಣ ಅಂದರೆ ಸ್ಟೇಜ್ ಹಾಕಿ ಒಂದು ಮಾಡಿರಬಹುದು ಮತ್ತೆ ಅನೇಕ ನಮ್ಮ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನು ಬಹಳ ನಾವೆಲ್ಲ ನಾನು ಮತ್ತೆ ನಮ್ಮ ರಾಣಿ ನಾಗರಾಜು ಮತ್ತು ನಮ್ಮ ಮಂಜು ಅವರು ಸೇರಿ ಇವತ್ತು ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಇದು ಇನ್ನೇನು ಮುಗಿಯುವಂಥ ಸ್ಟೇಜ್ ಇದೆ ಇನ್ನು ನಾಲ್ಕು ತಿಂಗಳಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಇಪ್ಪತ್ತಾರರ ಎರಡು ವರ್ಷದ ಕಾಮಗಾರಿಗಳನ್ನೂ ಒಟ್ಟಿಗೆ ಮಾಡೋದಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದೀವಿ ಇವತ್ತು ಸುಮಾರು ಒಂದು ತಲಾ ಒಂದು ಮೆಂಬರ್ಗೆ ಮೂವತ್ತು ಲಕ್ಷ ರೂಪಾಯಿ ಒಟ್ಟು ನಮ್ಮ ಮೂರು ಜನ ಸೇರಿ ತೊಂಬತ್ತು ಲಕ್ಷ ರೂಪಾಯಿ ವರ್ಕ್ ಕಾಮಗಾರಿಯನ್ನ ಇವತ್ತು ಪೂಜೆ ಮಾಡಿದೀವಿ ನಿಜವಾಗ್ಲೂ ನಮಗೆ ಇದು ಇನ್ನು ಲಾಸ್ಟ್ ಇದು ನಮ್ಮ ನಮ್ದು ಟರ್ಮ್ ಮುಗಿತದೆ ಬರ್ತದೆ ಪಂಚಾಯತಿ ಪಂಚಾಯತಿ ಅನುದಾನ ಈಗ ವರ್ಗ ಒಂದು ಮತ್ತೆ ಫಿಫ್ಟೀನ್ ಫೈನಾನ್ಸ್ ರ ಒಂದು ಆ ಕಾಮಗಾರಿಯನ್ನ ಮಾಡ್ತಾ ಇದೀವಿ ನಮ್ಗೆಲ್ಲ ಒಂದ್ ಕಡೆ ಬಹಳ ಸಂತೋಷ ಆಗ್ತದೆ ನಮ್ಮ ಸಿಂಗ್ಯನಗರ ಗ್ರಾಮದಲ್ಲಿ ನಾವು ಯಾವ್ದು ಕಮ್ಮಿ ಮಾಡಿಸಿಲ್ಲ ಎಲ್ಲವನ್ನೂ ವರ್ಷ ವರ್ಷನೂನು ನಾವು ಕಾಮಗಾರಿಯನ್ನ ಮಾಡ್ತಾ ಇದೀವಿ ಈ ಸಾರಿ ನಾವು ನೋಡಿ ತುಂಬಾ ಕಾಮಗಾರಿಯನ್ನ ಮಾಡ್ಕೊಂಡ್ ಬಂದಿದೀವಿ ಈ ಸಿಂಗೇನಗರ ಗ್ರಾಮದ ಸರ್ಕಾರಿ ಶಾಲೆ ಕಾಂಪೌಂಡ್ ಆಗಿರ್ಬೋದು ಮತ್ತೆ ಸಿಂಗೇನಗರ ಸರ್ಕಾರಿ ಶಾಲೆ ಆವರಣ ಸ್ಟೇಜ್ ನಿರ್ಮಾಣ ಕಾಮಗಾರಿ ಆಗಿರ್ಬೋದು ಮತ್ತೆ ಸಿಂಗೇನಗರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಇರ್ಬೋದು ಮತ್ತೆ ಸಿಂಗೇನಗರ ಗ್ರಾಮದ ಸ್ಮಶಾನ ಮುಖ್ಯ ರಸ್ತೆಯಿಂದ ಮುನಿಯಾಲಪ್ಪ ಜಮೀನವರೆಗೂ ಸಿ ಸಿ ರಸ್ತೆ ಕಾಮಗಾರಿ ಆಗಿರ್ಬೋದು ಮತ್ತೆ ಸಿಂಗೇನಗರ ಗ್ರಾಮದ ಮರಿಯಪ್ಪ ಮನೆಯಿಂದ ಮುನಿಯಾಲಪ್ಪ ಮನೆಯವರೆಗೂ ಮೆಟ್ಲಿಂಗ್ ಕಾಮಗಾರಿ ಆಗಿರ್ಬೋದು ಸಿಂಗೇನಗರ ಗ್ರಾಮದ ಶಶಿಕಲಾ ಮನೆಯಿಂದ ನಾಗರಾಜ್ ರೆಡ್ಡಿ ಅವರ ಜಮೀನವರಿಗೆ ಸಿ ಸಿ ರಸ್ತೆ ಆಗಿರ್ಬೋದು ಮತ್ತೆ ಸಿಂಗೇನಗರ ಕೆರೆಗೆ ಹಾದು ಹೋಗುವ ಏನು ನಮ್ಮ ಮುಖ್ಯ ದೇವಸ್ಥಾನ ಪ್ಲೇಕಮ್ಮ ದೇವಸ್ಥಾನ ನಮ್ಮ ಗ್ರಾಮ ದೇವತೆ ಆಗಿರ್ತಕ್ಕಂಥ ಪ್ಲೇಕಮ್ಮ ದೇವಸ್ಥಾನದಲ್ಲಿ ಲೈಮಾಸ್ ಲೈಟ್ ಅಳವಡಿಕೆ ಆಗಿರ್ಬೋದು ಮತ್ತೆ ಅಲ್ಲಿ ಈ ಏಜ್ ಆದವರಿಗೆ ಕುತ್ಕೊಳ್ಳೋದಕ್ಕೆ ಒಂದು ಹತ್ತದನೈದು ಚೇರ್ಗಳು ಹಾಕೋ ದೊಡ್ಡ ದೊಡ್ಡ ಚೇರ್ಗಳು ಹಾಕುವಂಥದ್ದು ಮತ್ತೆ ಸಿಂಗೇನಗರ ಗ್ರಾಮದ ವೆಂಕಟೇಶಪ್ಪ ಮನೆಯಿಂದ ರಾಮಚಂದ್ರಪ್ಪ ಮನೆಯವ್ರಿಗೆ ಸಿ ರಸ್ತೆ ಆಗಿರ್ಬೋದು ಮತ್ತೆ ಸಿಂಗೇನಗರದ ಕೆರೆ ಹತ್ತಿರ ಸಾರ್ವಜನಿಕರ ಉಪಯೋಗಕ್ಕಾಗಿ ಒಂದು ನೀರ್ ಟ್ಯಾಂಕು ಹಸುಗಳಿಗೆ ಮತ್ತೆ ಅಲ್ಲಿ ಒಂದು ಸುಸಜ್ಜಿತವಾದಂತಹ ನೀರು ಟ್ಯಾಂಕ್ ಅನ್ನ ಅಳವಡಿಕೆ ಮಾಡೋದಿರ್ಬೋದು ಮತ್ತೆ ಸಿಂಗನಗರ ಗ್ರಾಮದ ಮುಖ್ಯ ರಸ್ತೆಯಿಂದ ಚಿನ್ನಪ್ಪನವರ ಮನೆಯಿಂದ ರಾಮಲಕ್ಷ್ಮಣ ಮನೆಯವರಿಗೆ ರಸ್ತೆ ಸಿ ಸಿ ರಸ್ತೆ ಆಗಿರ್ಬೋದು ಮತ್ತೆ ನಮ್ಮ ಮುನಿಯಪ್ಪ ಮನೆಯಿಂದ ಐಮಾಸ್ ಲೈಟ್ ಯಾಕಂದ್ರೆ ಈಗಾಗಲೇ ನಮ್ಮ ನಮ್ಮ ಜನಪ್ರಿಯ ಶಾಸಕರು ನಮ್ಮ ಗ್ರಾಮಕ್ಕೆ ವಿಶೇಷವಾಗಿ ಎರಡು ಐಮಾಸ್ ಲೈಟ್ ಅನ್ನು ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಇನ್ನ ಅಡಿಷನಲ್ ಆಗಿ ನಾವು ಮೂರು